Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಹೇಗಿದ್ರ ಎಲ್ರು? ತುಂಬಾ ಅಂದ್ರೆ ತುಂಬಾ ದಿನಗಳೇ ಆಯ್ತು ನಾನು ಕುತ್ಕೊಂಡು ನಿಮ್ ಜೊತೆ ಮಾತಾಡಿ, ಕರೆಕ್ಟಾ? ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ತಮ್ನೇಲ್ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಇವತ್ತಿನ ವಿಡಿಯೋ ಏನಕ್ಕೆ ಸಂಬಂಧಪಟ್ಟಿದ್ದು ಅಂತ. ಹೌದು, weight loss journey, weight loss journey ಅಂತ ನಾನು ಹೇಳ್ತಾನೆ ಇದ್ದೀನಿ, ಹೇಳ್ತಾನೆ ಇದ್ದೀನಿ. ನಾ ಹೇಳ್ದಂಗೆ ಬಾಡಿ ಇನ್ಫ್ಲಮೇಷನ್ನು ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸು, 40+ ಅಂದ ತಕ್ಷಣ ಹಾರ್ಮೋನ್ ವೇರಿಯೇಷನ್ಸ್ ಕಾಮನ್ ಎಲ್ರಿಗೂ. ನಾನು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ಅನ್ಕೊಂಡ ತಕ್ಷಣ ವೆಯ್ಟ್ ಲಾಸ್ ಮಾಡ್ತಾ ಇದ್ದೆ, 1 kg 2 kg ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೆ. ಈಗ ಏನಾಗಿದೆ ಅಂತಂದ್ರೆ ವೆಯ್ಟ್ ಲಾಸ್ ಮಾಡೋಕೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅನ್ನೋ ಅಂತ ನಾವು ಫೀಲಿಂಗ್ ಆಗ್ತಾ ಇದೆ ನನಗೆ. ಹೌದು, ಅಂದ್ರೆ ಗಿವ್ ಅಪ್ ಮಾಡ್ತಾ ಇಲ್ಲ, ಅದೇನೇ ಆಗಲಿ ನಾನು ಮಾಡ್ತೀನಿ ಅನ್ಕೊಂಡು ಕಂಟಿನ್ಯೂ ಮಾಡ್ತಾನೆ ಇದ್ದೀನಿ ನನ್ನ ಜರ್ನಿನ. ಸೊ ಇವತ್ತಿಗೂ ನನ್ನ ವೆಯ್ಟ್ ಕೇಳಿದ್ರೆ 67.9, 68, 67 ಅಂದರೆ ಲಕ್ಕಿಲಿ 68 ಕ್ರಾಸ್ ಆಗ್ತಿಲ್ಲ. ಅಂದರೆ ನಾನು ಅಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಅಷ್ಟೇ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಬಟ್ ಕ್ರಾಸ್ ಆಗ್ತಿಲ್ಲ. ಆದರೆ ನಾ ಇನ್ನೊಂದು ಹೇಳೋದು, ಎಲ್ರದ್ದು ದೇಹ ಸ್ಥಿತಿ ಒಂದೇ ಥರ ಇರಲ್ಲ, ಒಬ್ಬೊಬ್ರದ್ದು ದೇಹ ಪ್ರಕೃತಿ ಒಂದೊಂದು ರೀತಿಯಲ್ಲಿ ಇರೋದ್ರಿಂದ ಇವತ್ತು ನಾನು ಕುತ್ಕೊಂಡು ನಿಮಗೆ ಹೇಳ್ಬೇಕಂತಿರೋದು, ಒಂದು ವಾರದ ಒಂದು ಟೈಮ್ ಟೇಬಲ್ ಕೊಟ್ಬಿಡ್ತೀನಿ ನಾನು ಊಟದ್ದು ಏನೇನು ತಿನ್ನಬೇಕು ಅಂತ. ಸೊ ನಿಮ್ಗೊಂದು ಹೆಲ್ಪ್ ಆಗುತ್ತೆ, ಅದನ್ನು ನೀವು ಫಾಲೋ ಮಾಡಿದರೆ 100% ವೆಯ್ಟ್ ಲಾಸ್ ಆಗ್ತೀರಾ, ಯಾರೇ ಮಾಡಿದರೂ ಆಗ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಕಂಪ್ಲೀಟಾಗಿ ನೋಡಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮೊದಲಿಗೆ ಜನರಲ್ ಆಗಿ ಒಂದು ವಿಚಾರ ಹೇಳ್ತೀನಿ. ನೀವು ಬರೀ food ಡಯಟ್ ಅಷ್ಟೇ ಅಲ್ಲ, ಜೊತೆಗೆ ಪ್ರತಿ ದಿನ 20ರಿಂದ 30 ನಿಮಿಷ ವಾಕ್ ಕಂಪಲ್ಸರಿ ಮಾಡಿ. ಹೌದು, ನೀವು ಒಂದು ದಿನಕ್ಕೆ ಒಂದು 10,000 ಮಿನಿಮಮ್ ಸ್ಟೆಪ್ಸ್ ಮಾಡ್ತೀನಿ ಅಂತ ಇವತ್ತೇ ಅನ್ಕೊಳ್ಳಿ. ಅಯ್ಯೋ 10,000 ಸ್ಟೆಪ್ಸ್ ಹೆಂಗಪ್ಪ ಓಡಾಡೋದು ಅಂತ ಅನ್ಕೋಬೇಡಿ, ಮನೆಯಲ್ಲೇ ನಿಮ್ದು ಎಷ್ಟೊಂದು ಸ್ಟೆಪ್ಸ್ ಆಗಿರುತ್ತೆ. ಬಟ್ ಅದೆಲ್ಲದನ್ನು ಸೈಡಿಗಿಟ್ಟು 30 ನಿಮಿಷ ಮಿನಿಮಮ್ ವಾಕ್ ಮಾಡಿ. 20ರಿಂದ 30 ನಿಮಿಷ ನಿಮಗೋಸ್ಕರ ಸಮಯ ತಗೊಂಡು ವಾಕ್ ಮಾಡಿ. ಓಕೆ, ಮನೆಗೆ ಬಂದ ತಕ್ಷಣ ಸ್ಟ್ರೆಚಿಂಗ್ ಎಕ್ಸಸೈಸ್. ಸ್ಟ್ರೆಚಿಂಗ್ ಎಕ್ಸಸೈಸ್ ಅಂದ್ರೆ ಏನು? ನಾನು ಯೋಗ ಕಲ್ತಿಲ್ಲ ಮೇಡಮ್, ಯೋಗ ಕ್ಲಾಸ್ ಜಾಯಿನ್ ಆಗಕ್ಕೆ ಆಗ್ತಾ ಇಲ್ಲ ಮೇಡಮ್ ಅಂತ ಹೇಳೋರು ಸ್ವಲ್ಪ ಮಟ್ಟಿಗೆ ಸ್ಟ್ರೆಚಿಂಗ್ ಎಕ್ಸಸೈಸ್. ಸ್ಟ್ರೆಚ್ ಮಾಡೋದಂದ್ರೆ ಏನು? ತುದಿ ಬೆರಳ ಮೇಲೆ ನಿಂತ್ಕೊಂಡು ಎರಡೂ ಕೈಯನ್ನ ಎತ್ತೋದು, ಕಂಫರ್ಟಬಲ್ ಆಗಿರೋ ಬಟ್ಟೆಗಳನ್ನ ಹಾಕೊಂಡು ನೀವು 10-10 ನಿಮಿಷ ದಿನ 10 ನಿಮಿಷ ಸ್ಟ್ರೆಚಿಂಗ್ ಎಕ್ಸಸೈಸಸ್, 30 ನಿಮಿಷ ವಾಕ್ ಮಾಡಿ. ಅದ್ರ ಜೊತೆಗೆ ನಾನು ಈಗ ನಿಮ್ಗೊಂದು ಟೈಮ್ ಟೇಬಲ್ ಕೊಡ್ತಾ ಇದ್ದೀನಿ, ಇದನ್ನೇ ತಿನ್ಬೇಕಂತಿಲ್ಲ. ಇದನ್ನ ಕೇಳಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಹೌದು ನಾನು ಏನ್ ತಿನ್ಬೇಕು, ಯಾವ ರೀತಿಯಲ್ಲಿ ನಾನು ತಿನ್ನಕ್ ಮುಂಚೆ ಯೋಚನೆ ಮಾಡ್ಬೇಕು ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಓಕೆನಾ? ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಮೊದಲ ಕೆಲಸ ನೀವು ಮಾಡಬೇಕಾಗಿರೋದೇನೆಂದ್ರೆ ನೋಡಿ, ತುಂಬ ಬಾಡಿಯಲ್ಲಿ ಹೀಟ್ ಇದೆ, ಎಕ್ಸಸ್ ಆಫ್ ಹೀಟ್, ನನ್ಗೆ ಆಗೋದೇ ಇಲ್ಲ ಏನು ಅನ್ನೋದಾದ್ರೆ ಮೊದಲಿಗೆ ನೀವು ಒಂದು ಗ್ಲಾಸ್ ತಣ್ಣೀರನ್ನ ಕುಡೀರಿ. ಒಂದು ಗ್ಲಾಸ್ ಅಂದ್ರೆ 200 ml to 250 ml ಅಷ್ಟು ನೀರನ್ನ, ತಣ್ಣೀರನ್ನ ಕುಡೀರಿ. ತಣ್ಣೀರನ್ನ ಕುಡಿದು ಒಂದು 15 ನಿಮಿಷ ಗ್ಯಾಪ್ ಕೊಡಿ. 15 ನಿಮಿಷ ಗ್ಯಾಪ್ ಕೊಟ್ಟ ನಂತರ ನೀವು ಬೆಚ್ಚಗಿನ ನೀರನ್ನ ಕುಡಿಬೇಕು. ಹಾಗೆ ಬರೀ ಬೆಚ್ಚಗಿನ ನೀರನ್ನ ಕುಡಿಬೇಡಿ. ಇನ್ನು ಮುಂದಕ್ಕೆ ದಿನಕ್ಕೆ ಒಂದೊಂದು ರೀತಿಯ ಬಿಸಿ ನೀರನ್ನ ಕುಡಿತಾ ಹೋಗಿ. ಯಾವ್ದ್ಯಾವ್ದು ಅಂತ ಹೇಳಿ ನಾನು ಟೈಮ್ ಟೇಬಲ್ ಅಲ್ಲಿ ಕೊಡ್ತೀನಿ, ನೋಡ್ತಾ ಹೋಗಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ಓಕೆ, ಬೇಸಿಗೆ ಆಗಿರೋದ್ರಿಂದ ಬೆಟರ್ ಒಂದು ಲೋಟ ತಣ್ಣೀರು ಕುಡೀರಿ. ಹಾಗೆ 250 ml ತಣ್ಣೀರಾದ್ರೆ ಒಂದು 200 ml ಅಷ್ಟು ಬೆಚ್ಚಗಿನ ನೀರನ್ನ ಕುಡೀರಿ. ಅಲ್ಲಿಗೆ ಬೆಳಗ್ಗೆನೆ ನೀವು ಅರ್ಧ ಲೀಟ್ರಷ್ಟು ನೀರನ್ನ ಕುಡ್ದಾಗ ಆಯ್ತು ಅಲ್ವಾ? ಅದಾಗಿ ಅರ್ಧ ಗಂಟೆ ನಂತರ ನಿಮ್ಗೆ ಎನರ್ಜಿ ಬೇಕು, ಮೊದಲ ಊಟ ಬೇಕು. ಅಂದ್ರೆ ಏನಪ್ಪಾ, ನಾನು 5 ಗಂಟೆಗೆ ಎದ್ರೆ ಮೇಡಮ್ ಹೇಳ್ತಿದ್ರು 6 ಗಂಟೆಗೆ ಊಟ ಬೇಕು. ಹೌದು, ಅದೊಂದು ದೊಡ್ಡ ಕಷ್ಟ ಅಲ್ಲ. ನೆನ್ಸಿಟ್ರು ಅಂತ ಒಂದು 4-5 ಬಾದಾಮಿ ತಿಂದ್ರು ಮೊದಲ ಊಟ, ಅರ್ಧ ಬಾಳೆಹಣ್ಣು ತಿಂದ್ರು ಮೊದಲ ಊಟ. ಇದು ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡ್ಬೇಕಾಗಿರೋ ಮುಖ್ಯವಾದ ಕೆಲಸ. ನಿಮ್ದು ಏನೇ ಕೆಲಸ ಇದ್ರೂ ಜೊತೆಗೆ ನಿಮಗೋಸ್ಕರ ನೀವು ಇಷ್ಟಿಷ್ಟು ಟೈಮ್ಗಳನ್ನ ಅಟ್ಲೀಸ್ಟ್ ಒಂದು 2ರಿಂದ 3 ನಿಮಿಷ ಟೈಮ್ ನಿಮಗೋಸ್ಕರ ನೀವು ತೆಗಿಬೇಕಾಗತ್ತೆ. ಅದಾದ ನಂತರ ನೀವು ಫ್ರೀ ಇದ್ದಾಗೆಲ್ಲ, ಅಂದ್ರೆ ನೆನಪಾದ ತಕ್ಷಣ ಗಂಟೆಗೆ ಒಂದ್ಸಲನಾದ್ರೂ ನೀರನ್ನ ಕುಡಿತಾ ಇರಿ, ಕುಡಿತಾ ಇರಿ. 1 ಲೀಟರ್ ಬಾಟಲ್ನ ನೀವು ಇಟ್ಕೊಂಡ್ಬಿಡಿ ನಿಮ್ಮ ಕಣ್ಣಿಗೆ ಕಾಣೋ ಜಾಗದಲ್ಲಿ, ಅದನ್ನ ಸಿಪ್ ಮಾಡ್ತಾ ಇರಿ. ಒಂದ್ ದಿನಕ್ಕೆ ಆ ಬಾಟಲಲ್ಲಿ ನಾನು 3ರಿಂದ 4 ಬಾಟಲ್ ಖಾಲಿ ಮಾಡ್ತೀನಿ ಅಂತ ಒಂದು ಶಪಥ ಮಾಡ್ಕೊಂಡು ಖಾಲಿ ಮಾಡಿ ನೋಡಿ, ಯಾಕೆ ವೇಟ್ ಲಾಸ್ ಆಗಲ್ಲ, ಆಟೋಮೆಟಿಕಲಿ ಆಗತ್ತೆ. ಓಕೆ, ಹಾಗೆ ಮೊನ್ನೆ ಯಾರೋ ಕೇಳ್ತಾ ಇದ್ರು, ಇನ್ಫ್ಲಮೇಷನ್ ಅಂತ ಪದ ಬಳಸಿದ್ರಿ, ಇನ್ಫ್ಲಮೇಷನ್ ಅಂದ್ರೆ ಏನು? ಬಾಡಿ ಊತ ಅಂದ್ರೆ ಟೊಳ್ಳಾಗಿ ನಮ್ಮ ಬಾಡಿ ಇನ್ಫ್ಲೇಮ್ ಅಂದ್ರೆ ಊದ್ಕೊಂಡಂಗೆ ಆಗಿರುತ್ತೆ. ಏನಂತ ಗೊತ್ತಿರಲ್ಲ ರೀಸನ್ಸು. ನಾವು ಎಕ್ಸಸೈಸ್ ಮಾಡ್ತೀವಿ, ಡಯಟ್ ಮಾಡ್ತೀವಿ, ಯೋಗ ಸೇರ್ಕೊಂಡಿರ್ತೀವಿ, ಬಟ್ ಬಾಡಿ ಊತ ಬಂದಿರುತ್ತೆ. ಅದನ್ನ ನಾನು ಒಂದು ಕರೆಕ್ಟಾಗಿ ಹೇಳ್ತೀನಿ, ನಿಮ್ಗೇನಾದ್ರೂ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಡೌಟ್ ಇದ್ರೂ ಮೊದಲು ಡಾಕ್ಟರ್ ಹತ್ರ ಹೋಗಿ ಕ್ಲೀನಾಗಿ ಒಂದು ಚೆಕಪ್ ಮಾಡಿಸಿ, ಬ್ಲಡ್ ಟೆಸ್ಟ್ನ ಮಾಡಿಸ್ಕೊಂಡು ನೀವು ಒಂದು ಕನ್ಕ್ಲೂಷನಿಗೆ ಬರೋದು ಒಳ್ಳೇದು. ಆ ಬಾಡಿ ಇನ್ಫ್ಲಮೇಷನ್ಗೆ ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರು. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಬಾಡಿ ಇನ್ಫ್ಲಮೇಷನ್ಗೆ ನಾವು ಒಂದು ಡ್ರಿಂಕನ್ನು ತಗೋಬೇಕಾಗತ್ತೆ, ಶಾರ್ಟ್ಸ್ ಅಂತ ಹೇಳ್ತೀವಿ. ಅದನ್ನ ತಗೊಳ್ಳೋದು life ಟೈಮ್ ಅಲ್ಲ, ಮ್ಯಾಕ್ಸಿಮಮ್ 10 ದಿನ ಅಥವಾ ಮಿನಿಮಮ್ 3 ದಿನ ತಗೊಳ್ಳೇಬೇಕು. ಅಷ್ಟು ದಿನ ತಗೊಂಡ್ರೆ ನಿಮಗೆ ಬಾಡಿ ಇನ್ಫ್ಲಮೇಷನ್ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತಂತೆ. ಸೊ ನಾನು ಒಂದು 3 ದಿನ ತಗೊಂಡೆ, ಏನು ಡಿಫ್ರೆನ್ಸ್ ಅಂದರೆ ನನಗೆ ಹೀಟ್ ಆಗ್ಬಿಡುತ್ತಾ, ಎಕ್ಸೆಸ್ ಆಫ್ ಹೀಟ್ ಆಗುತ್ತಾ, ಬೇಸಿಗೆ ಬೇರೆ ಅಂದ್ಕೊಂಡು 3 ದಿನ ತಗೊಂಡೆ, ಏನು ಅನಿಸಿಲ್ಲ. ಸೊ 10 ಡೇಸ್ ನಾ ಕಂಟಿನ್ಯೂ ಮಾಡ್ತೀನಿ. ಏನಂದ್ರೆ ಒಂದು 200 ml ಅಷ್ಟು ನೀರನ್ನ ಕುದಿಲಿಕ್ಕೆ ಇಟ್ಟು ಅದು ಅರ್ಧ ಆಗಬೇಕು, 100 ml ಆಗೋವರೆಗೂ ಹಸಿ ಶುಂಠಿಯನ್ನ ಜಜ್ಜಿ ಅದ್ರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಸ್ಟೋವ್ ಆಫ್ ಮಾಡಿ ನೀವು ಅದಕ್ಕೆ ಒಂದು ಸ್ಪೂನ್, ಅಂದ್ರೆ ಚಿಕ್ಕ ಸ್ಪೂನ್, ಅಂದ್ರೆ ಟೀ ಸ್ಪೂನಲ್ಲಿ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕಿ, ಒಂದು ಚಿಟಕಿ ಕಾಳು ಮೆಣಸಿನ ಪುಡಿ, ಅಂದ್ರೆ ಕರಿ ಮೆಣಸಿನ ಪುಡಿನ ಹಾಕ್ಬೇಕಾಗತ್ತೆ. ಮೆಣಸಿನ ಪುಡಿ ಹಾಕಿದಾಗ ಅರಿಶಿನದಲ್ಲಿರುವಂಥ ಕರ್ಕ್ಯುಮಿನ್ ನಮ್ಮ ದೇಹಕ್ಕೆ ಚೆನ್ನಾಗಿ ಅಂದ್ರೆ ಅದು ಏನ್ ಕೆಲಸ ಮಾಡ್ಬೇಕಾಗಿರುತ್ತಲ್ಲ ಅದು ಮಾಡ್ಲಿಕ್ಕೆ ಈ ಮೆಣಸಿನ ಪುಡಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಚಿಟಕಿ ಮೆಣಸಿನ ಪುಡಿನ ಹಾಕಿ ಅದನ್ನ ನೀವು ಪ್ರತಿದಿನ ಬೆಳಗ್ಗೆ ಕುಡಿತಾ ಬರ್ಬೇಕಾಗತ್ತೆ. ಇದು ಕುಡಿದಾಗ ಬಾಡಿ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಹಾಗೆ ನಿಮ್ಗೆ ನಾರ್ಮಲ್ ಆಗಿ ನೀವು ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಹೇಳ್ದಲ್ಲ, ನಾನಂತೂ ಎಲ್ಲ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಕೇಸ್ ಬಿಟ್ಬಿಡಿ, ನಾನು ಬ್ಲಡ್ ಟೆಸ್ಟ್ ಮಾಡಿಸಿದಾಗ ನನಗೆ ಗೊತ್ತಾಗಿದ್ದು ನನಗೆ ಐರನ್ ಕಂಟೆಂಟ್ ತುಂಬಾನೇ ಕಡಿಮೆ ಇದೆ ಅಂತ. ಬಟ್ ಆವತ್ತಿಂದ ಗಿವ್ ಅಪ್ ಮಾಡಿದೆ ನಾನು ಚೆನ್ನಾಗಿ ಸೊಪ್ಪು ತರಕಾರಿಗಳನ್ನ ಹೆಚ್ಚೆಚ್ಚು ಬಳಸೋಕೆ ಸ್ಟಾರ್ಟ್ ಮಾಡಿ ಇವಾಗ ಐರನ್ ಕಂಟೆಂಟ್ ಚೆನ್ನಾಗಿದೆ ನನಗೆ. ನಿಮಗೆ ನೀವು ನೋಡಿ, ತುಂಬ ಮೊಣಕಾಲು ಮೈಕೈ ನೋವು ಅಂತಂದ್ರೆ ವಿಟಮಿನ್ ಡಿ ಕೊರತೆ ಇರುತ್ತೆ. ಸುಸ್ತು ಯಾವಾಗಲೂ ನನಗೆ ಸುಸ್ತು ಸುಸ್ತು ಅನ್ಸಿದ್ರೆ ವಿಟಮಿನ್ B12 ಕಡಿಮೆ ಇರುತ್ತೆ. ಅಥವಾ ನಿಮಗೆ ತಲೆ ಸುತ್ತು ಬರುತ್ತೆ ಅವಾಗವಾಗ ಅಂದ್ರೆ ಐರನ್ ಕಂಟೆಂಟ್ ಕಡಿಮೆ ಇರುತ್ತೆ. ಸೊ ಈ ತರ ನಮ್ಮ ಬಾಡಿಯಲ್ಲಿ ಏನಾಗಿದೆ ಅಂತಾನೆ ಗೊತ್ತಿರಲ್ಲ, ಒಂದು ಟೆಸ್ಟ್ ಮಾಡಿಸ್ಕೊಂಡು ಕನ್ಕ್ಲೂಷನ್ಗೆ ಬರೋದು ತುಂಬಾನೇ ಒಳ್ಳೇದು. ಅದಕ್ಕೆ ತಕ್ಕಂಗೆ ನಾವು ಊಟ ತಿಂಡಿಗಳನ್ನ ಮಾಡ್ಕೋತಾ ಬರಬೇಕು. ವಿಟಮಿನ್ ಡಿ ಕೊರತೆ ಇದೆಯಾ? ದಿನ ಒಂದು 10 ನಿಮಿಷ ಎಳೆ ಬಿಸಿಲು, ಅಂದ್ರೆ ಬೆಳಗ್ಗೆ 7 ಗಂಟೆ ಇಂದ ಒಂದು 9 ಗಂಟೆ ಒಳಗಿನ ಆ ಎಳೆ ಬಿಸಿಲಿಗೆ ನೀವು ಓಡಾಡಿ ಪ್ರತಿದಿನ ಒಂದು 10ರಿಂದ 15 ನಿಮಿಷ. ವಿಟಮಿನ್ B12 ಕಡಿಮೆ ಇದೆಯಾ? ಹೆಚ್ಚೆಚ್ಚು ಸೊಪ್ಪು ತರಕಾರಿ ಹಣ್ಣುಗಳನ್ನ ತಿಂತಾ ಬನ್ನಿ. ಐರನ್ ಡೆಫಿಷಿಯನ್ಸಿ ಇದೆಯಾ? ಹೆಚ್ಚು ಕಬ್ಬಿಣಾಂಶ ಉಳ್ಳಂತಹ ಸೊಪ್ಪು ಹಾಗೂ ಹಣ್ಣು ತರಕಾರಿಗಳನ್ನ ಆಯ್ಕೆ ಮಾಡಿ ಅದನ್ನ ಹೆಚ್ಚು ಬಳಸಿ. ಸ್ವೀಟ್ಸ್ ತಿನ್ಬೇಕು ಅಂತ ತುಂಬಾ ಅನ್ಸುತ್ತಾ? ಬೆಳಗ್ಗೆ ಎದ್ದ ತಕ್ಷಣ 2 ಡೇಟ್ಸ್ ತಿನ್ನಿ, ಅಂದ್ರೆ ಖರ್ಜೂರ ತಿನ್ನಿ. ಎಲ್ಲದಕ್ಕೂ ನಮ್ಮ ಪ್ರಕೃತಿಯಲ್ಲಿ ಒಂದು ಮದ್ದಿದೆ. ಮರದಲ್ಲಿ ಕೇಕು ಚಾಕ್ಲೇಟ್ಸ್ ಬಿಡಲ್ಲ, ಎಲ್ಲೂ ಭೂಮಿ ಆಗಿದ ತಕ್ಷಣ ನಮ್ಗೆ ಪಿಜ್ಜಾ ಪೇಸ್ಟ್ರೀಸ್ ಸಿಗಲ್ಲ, ಹೌದಾ? ಅದೆಲ್ಲ ನಾವು ಮಾಡಿದ್ದು. ನಮ್ಗೆ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿ ಭೂಮಿಗೆ ಬಿಟ್ಟಿದ್ದಾನೆ ಅಂದ್ರೆ ನಾವ್ ಏನ್ ತಿನ್ಬೇಕು ಅಂತ ಕೂಡ ಯೋಚನೆ ಮಾಡಿ ಅವ್ನು ಸೃಷ್ಟಿ ಮಾಡಿರ್ತಾನೆ. ಅವ್ನು ಸೃಷ್ಟಿ ಮಾಡಿರೋದು, ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿ ಭೂಮಿ ಮೇಲೆ ಬಿಟ್ಟಿದ್ದಾನೆ ಅಂದ್ರೆ ನಾವ್ ಏನ್ ತಿನ್ಬೇಕು ಅಂತ ಯೋಚನೆ ಮಾಡಿ ಕಳ್ಸಿರ್ತಾನಲ್ವಾ? ಸೊ ಭಗವಂತ ನಮಗೋಸ್ಕರ ಮಾಡಿರೋದೇನು? ಹಣ್ಣುಗಳು, ತರಕಾರಿಗಳು, ಭೂಮಿಯಲ್ಲಿ ಅಗದ್ರೆ ಸಿಗುವಂತ ಬೇರು ನಾರುಗಳು, ಮರದ ತೊಗಟೆ, ಎಲೆ, ಸೊಪ್ಪು, ಇದನ್ನೆಲ್ಲ ತಿನ್ಲಿಕ್ಕೆ ಅಂತಾನೆ ಭಗವಂತ ನಮ್ಮನ್ನ ಮಾಡಿರೋದು. ಪ್ರಾಣಿಗಳನ್ನ ತಿನ್ಲಿಕ್ಕೆ ಭಗವಂತ ಹೇಳಿಲ್ಲ. ಇಲ್ಲಿ ಯಾರ ಎಮೋಷನ್ಸ್ನು ನಾನಿಲ್ಲಿ ಹರ್ಟ್ ಮಾಡ್ಬೇಕು ಅಂತಲ್ಲ, ಇನ್ನು ಯಾರೋ ಒಂದು ಊಟದ ಅಭ್ಯಾಸಗಳನ್ನು ನಾನಿಲ್ಲಿ ಕಡೆಗಣಿಸ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಪ್ರಕೃತಿಯ ನಿಯಮಗಳನ್ನ ಹೇಳ್ತಾ ಇದ್ದೀನಿ. ಒಂದು ಪ್ರಾಣಿನ ತಗೊಂಡು ಹೋಗಿ ಕಟ್ ಮಾಡಿ ಅದನ್ನ ನೇತ್ ಹಾಕಿ ಅದನ್ನ ಕಟ್ ಮಾಡಿ ಅದನ್ನ ತಿಂದಾಗ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ನಿಜವಾಗ್ಲೂ ಅದಕ್ಕೆ ಒಗ್ಗಲ್ಲ. ಯಾಕೆ ಅಂತ ಹೇಳ್ತೀನಿ. ಆ ಪ್ರಾಣಿನ ಕೊಲ್ಲುವಾಗ ಅದು ಎಷ್ಟು ಸಂಕಟನ ಅನುಭವಿಸಿರುತ್ತಲ್ಲ, ಆ ಎಮೋಷನ್ಸ್ ಇಂದ ಆ ಏನ್ ಹೇಳ್ತಾರಲ್ಲ, ಆ ಒಂದು ವಸ್ತುನ ನೀವು ತಿಂದಾಗ ನಿಮ್ಮ ದೇಹ ಅದಕ್ಕೆ ಒಗ್ಗೋದಿಲ್ಲ. ಸೊ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ, ಮೇ ಬಿ ನನಗೆ ಕನ್ವೆ ಮಾಡಕ್ಕೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಆದಷ್ಟು ಮನುಷ್ಯ ಆದವನು ಪ್ರಕೃತಿಯಲ್ಲಿ ಸಿಗುವಂಥ ಹಣ್ಣು ಹಂಪಲು ತರಕಾರಿಗಳನ್ನ ತಿಂದು ನಾವು ಜೀರ್ಣಶಕ್ತಿಯನ್ನ ವೃದ್ಧಿ ಮಾಡ್ಕೋಬೇಕು. ಹೆಚ್ಚು ಆಯಸ್ಸು ಇರೋದು ಜಾಪನೀಸ್ ಜನರಲ್ಲಿ, ಚೈನಾದಲ್ಲಿರುವಂಥವ್ರಿಗೆ 100 ಚಿಲ್ಲರೆ ಆಯಸ್ಸುವರೆಗೂ ಬದುಕಿರ್ತಾರಂತೆ. ಯಾಕೆ ಅಂದ್ರೆ ಅವ್ರು ಹೆಚ್ಚು ಬೇಯಿಸಿದ್ದು ಅಥವಾ ಹೆಚ್ಚು ಎಣ್ಣೆ ಬಳಸಲ್ಲ, ಹೆಚ್ಚೆಚ್ಚು ಏನ್ ಹೇಳ್ತಾರಲ್ಲ ಜಂಕ್ ತಿನ್ನಲ್ಲ ಅವರು, ಹಸಿ ಹಸಿದನ್ನ ಬೆಳ್ಕೊಂಡ್ ಬೆಳ್ಕೊಂಡ್ ತಿಂತಾರೆ. ಹಾಗಾಗಿ ಅವ್ರ ಆಯಸ್ಸು ಹೆಚ್ಚು. ಹಾಗೆ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ. ಅವ್ರಿಗೆಲ್ಲ ರಿಟೈರ್ಮೆಂಟ್ ಅಂತಾನೆ ಇಲ್ವಂತೆ ಲೈಫಲ್ಲಿ, ಬದುಕಿರೋವರೆಗೂ ಅವ್ರು ಕೆಲಸ ಮಾಡ್ಕೊಂಡೇ ಊಟ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಇದೆಲ್ಲ ಒಂದು ರೀಸನ್ ಆಗುತ್ತೆ. ಓಕೆ, ನೀವು ಬೆಳಗ್ಗೆ ತಿಂಡಿ ತಿಂದ ನಂತರ ಬೆಳಗ್ಗೆ ತಿಂಡಿನ ಯಾವ ರೀತಿ ತಗೋಬೇಕು ಅಂದ್ರೆ 2 ಇಡ್ಲಿ 3 ಇಡ್ಲಿ ಮ್ಯಾಕ್ಸಿಮಮ್. ಅದಾದ 11:30ಗೆ ಮತ್ತೆ ಹಸುವಾಗುತ್ತೆ ನಿಮ್ಗೆ. 11:30 ಸಮಯದಲ್ಲಿ ಒಂದು ಎಳ್ನೀರು ಕುಡಿದ್ರಿ ಅಥವಾ ಒಂದು ಬಾಳೆಹಣ್ಣು ತಿಂದ್ರಿ ಅಥವಾ ಒಂದು ಕಿತ್ಲೆ ಹಣ್ಣು ತಿನ್ಬೇಕು, ಏನಾದ್ರೂ ಒಂದು ಆರೋಗ್ಯಕರವಾಗಿರೋದನ್ನ ತಿನ್ನಿ. ಮತ್ತೆ ಮಧ್ಯಾಹ್ನ 1 ಗಂಟೆಯಿಂದ 1:30 ಅಷ್ಟು ಲಂಚ್ ಮಾಡಬೇಕು. ಆ ಲಂಚಲ್ಲಿ ಏನಿರ್ಬೇಕು, ನಿಮ್ಮ ತಟ್ಟೆಯಲ್ಲಿ ಎಷ್ಟು ಕಾರ್ಬ್ಸ್ ಇದೆ, ಎಷ್ಟು ಪ್ರೋಟೀನ್ ಇದೆ, ಎಷ್ಟು ಫ್ಯಾಟ್ ಇದೆ. ಒಂದು ದಿನದಲ್ಲಿ ನಾವು ಮಿನಿಮಮ್ ಅಂದ್ರೆ ಒಂದು 10 ml ಎಣ್ಣೆಯನ್ನ ಬಳಸ್ತೀವಿ ನಾವು ಅಡುಗೆಯಲ್ಲಿ. ಒಬ್ಬ ಮನುಷ್ಯನಿಗೆ ಸೇರುತ್ತೆ 10 ml ಎಣ್ಣೆ. ಸೊ ಆ ಫ್ಯಾಟ್ ಬಂದ್ಬಿಡುತ್ತೆ, ನಮ್ಮ ದೇಹಕ್ಕೆ ಬೇಕಾಗಿರೋ ಫ್ಯಾಟ್ ಅಲ್ಲಿ ಸಿಕ್ಬಿಡುತ್ತೆ. ಸಾರಿಗೆ ಒಗ್ಗರಣೆ ಹಾಕ್ತೀವಿ, ತಿಂಡಿಗಳಿಗೆ ಹಾಕ್ತೀವಿ, ಪಲ್ಯಕ್ಕೆ ಹಾಕ್ತೀವಿ ಅಲ್ವಾ. ಆದ್ರೆ ಕಂಪಲ್ಸರಿ ಆಗಿ ಒಂದ್ ಸ್ಪೂನ್ ತುಪ್ಪನ ತಿನ್ನಿ. ಇನ್ನ ಕೆಲವರು ಡಯಟ್ ಅಂತಂದ್ರೆ ಹಾಲು, ಮೊಸರು, ಮಜ್ಜಿಗೆ, ತುಪ್ಪನ ತಿನ್ಬೇಡಿ ಅಂತ ಹೇಳ್ತಾರೆ. ನಮ್ಮ ದೇಹಕ್ಕೆ ಒಗ್ಗಿದೆ ಅಂದಾಗ ನಾವು ತಿನ್ಬೋದು. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಏನ್ ಮಾಡ್ಕೊಂಡ್ ಬಂದ್ರು ಅದನ್ನ ಫಾಲೋ ಮಾಡೋಣ ಅಷ್ಟೇ. ತುಂಬಾ ತರ್ಕ ಮಾಡ್ತಾ ಹೋದಾಗ ನಾನು ತಪ್ಪು, ನೀವು ತಪ್ಪು, ಎಲ್ಲರೂ ತಪ್ಪು ಅಂತಾನೆ ಅನ್ಸುತ್ತೆ. ಕೆಲವೊಂದ್ಸಲ ಕೆಲವೊಂದನ್ನ ನಮ್ಮ ಪೂರ್ವಜರ ರೀತಿಯಲ್ಲಿ ನಾವು ಅಡಾಪ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಮಧ್ಯಾಹ್ನ ಒಂದ್ ಸ್ಪೂನ್ ತುಪ್ಪ, ಒಂದು ಚಿಕ್ಕ ಬೌಲಲ್ಲಿ ರೈಸ್ ತಗೊಂಡ್ರೆ ದೊಡ್ಡ ಬೌಲಲ್ಲಿ ದಾಲ್ ಅಂದ್ರೆ ಸಾಂಬಾರ್ ತಗೋಬೇಕು, ತರಕಾರಿ ಜಾಸ್ತಿ ಇರ್ಬೇಕು, ಸೈಡಿಗೆ ಒಂದು ಕೋಸಂಬರಿ ಇರ್ಲಿ, ಹಸಿ ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿರಿ, ಒಂದು ಹೋಳು ಉಪ್ಪಿನಕಾಯಿ ಇರ್ಲಿ, ಒಂದ್ ಲೋಟ ಮಜ್ಜಿಗೆ ಇರ್ಲಿ, ಒಂದು ಬಟ್ಲಲ್ಲಿ ಮೊಸರು ಇರ್ಲಿ. ಇದಿಷ್ಟು ನಮ್ಮ ಹೊಟ್ಟೆಗೆ ಹೋಗೋದು. ಅನ್ನ ಹೋಗುತ್ತೆ, ಜೊತೆಗೆ ಆ ಬೌಲ್ ಸಾರು ಎಲ್ಲಿಗೆ ಹೋಗುತ್ತೆ? ನಾವೇನ್ ಹೇಳ್ತೀವಿ, ಮಧ್ಯಾಹ್ನ ಏನು ಜಾಸ್ತಿ ಊಟ ಮಾಡಿಲ್ಲ, ಒಂದೇ ಒಂದು ಜಾಮೂನ್ ಬಟ್ಲಷ್ಟು ಅನ್ನ ಊಟ ಮಾಡಿದ್ದಷ್ಟೇ ಅಂತ ಹೇಳ್ತೀವಿ. ಸಾರ್ ಯಾರು ತಿಂದ್ರು? ಉಪ್ಪಿನಕಾಯಿ ಎಲ್ಲೋಯ್ತು? ಆ ಸಲಾಡ್ ಯಾರು ತಿಂದ್ರು? ಕೋಸಂಬರಿ, ಮಜ್ಜಿಗೆ, ಮೊಸರು ಎಲ್ಲ ಹೋಗಿರೋದು ಇದೇ ಹೊಟ್ಟೆಗೆ ಅಂದ್ಮೇಲೆ ಎಲ್ಲ ಸೇರ್ಕೊಂಡು ಇಷ್ಟ ಆಯ್ತು ಅಲ್ವಾ? ನಾವು ಆ ರೀತಿ ಕನ್ಸಿಡರ್ ಮಾಡಿದಾಗ ನಮ್ಮ ಇಂಟೆಸ್ಟೈನು, ಹೊಟ್ಟೆ ಜೀರ್ಣ ಮಾಡ್ಕೊಳ್ಳೋಂಥ ಎಲ್ಲ ವಸ್ತುಗಳ ಜೊತೆಗೆ ಅನ್ನನ ತಿಂದಿದ್ದೀವಿ. ಸೊ ಅನ್ನದಲ್ಲೂ ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ನಮಗೆ ಸಿಗುತ್ತೆ, ಅದು ಕಾರ್ಬ್, ಬಟ್ ಸ್ವಲ್ಪ ಪ್ರೋಟೀನ್ ಕೂಡ ನಮಗೆ ಸಿಗುತ್ತೆ. ಸೊ ಊಟ ಮಾಡುವಾಗ ತಟ್ಟೆಯಲ್ಲಿ ಏನೆಲ್ಲ ಇದೆ ಅಂತ ಯೋಚನೆ ಮಾಡಿ ಊಟ ಮಾಡಿ. ನಿಮ್ಮ ದೇಹಕ್ಕೆ ಒಂದು ದಿನಕ್ಕೆ ಇಷ್ಟು ಕ್ಯಾಲೋರೀಸ್ ಬೇಕು ಅಂತ ಇರುತ್ತೆ, ನಮ್ಮ ತೂಕದ ಅನುಸಾರ, ನಮ್ಮ ದೇಹದ ತೂಕದ ಅನುಸಾರ ಇಷ್ಟು ಕ್ಯಾಲೋರೀಸ್ ಬೇಕು ಅಂತ ಇರುತ್ತೆ. ಅಷ್ಟು ಕ್ಯಾಲೋರೀಸ್ ನಮ್ಗೆ ದಿನ ತಿಂತಾ ಇದೀವ ಅಂತ ಯೋಚನೆ ಮಾಡಿ. ಇನ್ನು ಮೊಟ್ಟೆ ತಿನ್ನೋರಾದ್ರೆ ಪ್ರತಿದಿನ 2 ಮೊಟ್ಟೆಯನ್ನ ತಿನ್ಬೋದು. 40 ವರ್ಷ ಮೇಲ್ಪಟ್ಟವರಾದ್ರೆ ಎಗ್ ಯೋಕ್ ತಿನ್ಬೇಡಿ ಅಂತ ಹೇಳ್ತಾರೆ, ಬಟ್ ನೀವು ಚೆನ್ನಾಗಿ ಎಕ್ಸಸೈಸ್ ಎಲ್ಲ ಮಾಡೋರಾದ್ರೆ ಯೋಕ್ ಸಮೇತ ನೀವು ಎಗ್ಗನ್ನ ತಿನ್ಬೋದು. ಸರಿ, ಮಧ್ಯಾಹ್ನ ಊಟ ಆಯ್ತು, ಇನ್ನು 4:30ಗೆ ಹಸುವಾಗತ್ತೆ ಅಂದ್ರೆ ಒಂದು ಇಡೀ ಹುರಿದಿದ್ ಶೇಂಗಾ ತಿನ್ನಿ, ಹುರ್ಗಡ್ಲೆ ತಿನ್ರಿ. ಅಂದ್ರೆ ಹೋಲ್ ಏನ್ ಹೇಳ್ತಾರೆ, ಚನಾ ರೋಸ್ಟೆಡ್ ಚನಾ ಬರುತ್ತಲ್ಲ, ಅದನ್ನ ಒಂದು ಹಿಡಿ ತಿನ್ನಿ. ಅದು ಇಲ್ಲ ಅಂದ್ರೆ ಒಂದು ಚಿಕ್ಕಿ ಶೇಂಗಾ ಮಿಠಾಯಿ ತಿನ್ಬೋದು. ಇಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ಉಂಡೆ ಮಾಡಿಟ್ಟಿದ್ರೆ ಚಿಕ್ಕದಿದ್ರೆ ಒಂದು, ದೊಡ್ಡದಿದ್ರೆ ಅರ್ಧ ತಿನ್ಬೋದು. ಹಚ್ಚಿಟ್ಟಿರೋ ಅವಲಕ್ಕಿ, ಒಗ್ಗರಣೆ ಮಾಡಿಟ್ಟಿರೋ ಅವಲಕ್ಕಿ ಇದ್ರೆ ಡ್ರೈ ಅವಲಕ್ಕಿ ಒಂದಿಷ್ಟು ತಿನ್ಬೋದು. ಎಲ್ಲಾರು ತಿಂತಿದೀವಲ್ಲ, ಈಗ ನಾನು ಹೇಳಿದ್ರಲ್ಲಿ ನೀವೇನ್ ತ್ಯಾಗ ಮಾಡಿದ್ರಿ ನನ್ಗೆ ಹೇಳಿ. ಯಾರು ಏನೋ ತ್ಯಾಗ ಮಾಡ್ತಾ ಇಲ್ಲ, ಎಲ್ಲ ಜಾಸ್ತಿನೇ ತಿಂತಾ ಇದೀವಿ ಅಂತ ಅನ್ಕೋಬಹುದು. ಅದನ್ನ ತಿಂದು ಆದಷ್ಟು 7:30ಗೆ ಊಟ ಮಾಡಿ. ನಿಮ್ಮ ಅತ್ತೆ ಮಾವ ಗಂಡ ಮಕ್ಕಳು ಯಾರೇ ಇರಲಿ ಎಲ್ರನ್ನೂ ಕನ್ವಿನ್ಸ್ ಮಾಡಿ ನಿಮ್ಮ ಒಂದು ಟೈಮನ್ನು ನೀವು ಸೆಟ್ ಮಾಡ್ಕೊಳ್ಳಿ. 7:30 ಸಮಯಕ್ಕೆ ಊಟನ ಮುಗಿಸ್ಕೊಳ್ಳಿ. ಸೊ ಆ ಊಟ ಹೇಗಿರ್ಬೇಕು ಅಂದ್ರೆ ಒಂದು ಚಪಾತಿ, ಜಾಸ್ತಿ ಪಲ್ಯ, ಬೇಯಿಸಿರೋ ಪಲ್ಯ. ರಾತ್ರಿ ಹೊತ್ತು ಹಸಿ ತರಕಾರಿಗಳನ್ನ ತಿನ್ಬೇಡಿ, ಹಣ್ಣನ್ನು ತಿನ್ಬೇಡಿ, ಮೊಸರು ತಿನ್ಬೇಡಿ ರಾತ್ರಿ ಹೊತ್ತು. ಹೆಚ್ಚು ಎಗ್ಗಲ್ಲಿ ಮಾಡಿರೋಂಥ ಏನಾದರೂ ಬೇಕ್ಡ್ ಕುಕ್ಡ್ ಐಟಮು ಅಥವಾ ಬಾಯ್ಲ್ಡ್ ಎಗ್ಗು, ಆಮ್ಲೆಟ್, ಅಥವಾ ಬೇಯಿಸಿರುವಂಥ ರಾಜ್ಮಾ, ಬೇಯಿಸಿರುವಂಥ ಚನಾ, ಅಥವಾ ಬೇಯಿಸಿರೋ ತರಕಾರಿ ಜೊತೆಗೆ ಚಪಾತಿ, ಇಷ್ಟನ್ನ ನೀವು ತಿನ್ಬೋದು ರಾತ್ರಿ ಹೊತ್ತು. ಓಕೆ, ರಾತ್ರಿ ಅದನ್ನೆಲ್ಲ ತಿಂದಾಗ ಇನ್ನ ಕೆಲವರಿಗೆ ರಾತ್ರಿ ಮಲ್ಗೋಕ್ ಮುಂಚೆ ಹಾಲು ಕುಡಿಯೋ ಅಭ್ಯಾಸ ಇದೆ, ಅದು ಮ್ಯಾಂಡೇಟ್ರಿ ಇಲ್ಲ, ನಿಮ್ಮ ಇಷ್ಟ ಅದು. ನೀವು ಮುಂಚಿನ ಅದನ್ನು ಪಾಲಿಸ್ಕೊಂಬಂದ್ರೆ ಮಾಡ್ಬೋದು, ಬಟ್ ಆ ಫ್ಯಾಟನ್ನು ಕರಗಿಸೋಕ್ಕೂ ಮತ್ತೆ ನಾವು ತುಂಬಾನೇ ಎಕ್ಸಸೈಸ್ ಮಾಡ್ಬೇಕಾಗತ್ತೆ. ನಾನ್ ಸಜೆಸ್ಟ್ ಮಾಡೋದ್ರೆ ಪ್ರತಿದಿನ ಮಲ್ಗೋಕ್ ಮುಂಚೆ ಒಂದು ದಿನ ಸೋಪಿನ ಕಾಳಿನ ನೀರು, ಒಂದು ದಿನ ಜೀರಿಗೆ ನೀರು, ಒಂದ್ ದಿನ ನೀವು ಅರಿಶಿಣದ ನೀರು, ಇಲ್ಲಾಂದ್ರೆ ಒಂದಿನ ಹಸಿ ಶುಂಠಿ ಕುಟ್ಟು ಹಾಕಿದ ನೀರು, ಈ ರೀತಿ ಟೀ, ಜಿಂಜರ್ ಟೀ ಕೇಳಲಿಕ್ಕೆ ಎಷ್ಟು ಚೆನ್ನಾಗಿದೆ, ಫೆನಲ್ ಟೀ ಕರೆಕ್ಟಾ, ಜೀರಾ ಟೀ, ಸಿನಮನ್ ಟೀ, ಈ ತರ ನೀವು ದಿನಕ್ಕೆ ಒಂದೊಂದು ಟೀನ ಮಾಡ್ಕೊಂಡು ರಾತ್ರಿ ಮಲ್ಗೋಕೆ ಅರ್ಧ ಗಂಟೆ ಮುಂಚೆ ಅದನ್ನ ಕುಡಿದು ಲೈಟಾಗಿ ಮನೆ ಒಳಗೇನೆ ವಾಕ್ ಮಾಡಕ್ ಸಾಧ್ಯ ಆದ್ರೆ ವಾಕ್ ಮಾಡಿ, ಆಚೆ ಹೋಗಾದ್ರೆ ಹೋಗಿ. ಬ್ರಿಸ್ಕ್ ವಾಕ್ ಮಾಡೋ ಅವಶ್ಯಕತೆ ಇಲ್ಲ ರಾತ್ರಿ ಹೊತ್ತು. ಆರಾಮಾಗಿ ಸ್ವಲ್ಪ ನಡೆದಾಡಿ ಅರ್ಧ ಗಂಟೆ ಮುಂಚೆ ನೀವು ವಾಕ್ ಎಲ್ಲ ಮುಗಿಸ್ಕೊಂಡು ಟೀ ಕುಡ್ದಾದ್ಮೇಲೆ ವಾಕ್ ಮಾಡಿ ಮಲ್ಕೋಬಹುದು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಈ ಒಂದು ಮೂರ್ಖರ ಏನಿದೆ ಮೂರ್ಖರ ಒಂದು ಸಾಮಾನೇನಿದೆ, ಈ ಮೂರ್ಖರ ವಸ್ತು, ಇದನ್ನ ನಾವು ಮಲ್ಗೋಕೆ 1 ಗಂಟೆ ಮುಂಚೆ ದೂರ ಇಟ್ಬಿಡ್ಬೇಕು. ಅಲಾರಾಮ್ ಸೆಟ್ ಮಾಡ್ಬೇಕಾ? ಅಲಾರ್ಮ್ ಸೆಟ್ ಮಾಡಿ ಫೋನ್ನ ಸೈಡಿಗೆ ಇಟ್ಟಿರಿ, ಮಲ್ಗಿ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. 7ರಿಂದ 8 ಗಂಟೆ ನಿದ್ರೆ ಮಾಡಿ. 8 ಗಂಟೆ ಮಾಡ್ಲೇಬೇಕಂತಿಲ್ಲ, 7 hours is more than enough. 7 ಗಂಟೆ ನಿದ್ರೆ ಮಾಡಿದ್ರು ಸಾಕು, ಬಟ್ 7 ಗಂಟೆ ಸಾಕು. ಏನೋ ಕಳ್ಕೊಂಡಿದ್ದೀನಿ ಅಂತ ಆಡ್ಬೇಡಿ, 7 ಗಂಟೆ ಸಾಕು. 10 ಗಂಟೆಗೆ ಮಲಗಿದ್ರೆ ನೀವು 5 ಗಂಟೆಗೆ ಆರಾಮಾಗಿ ಎದ್ದೇಳ್ಬೋದು, 7 ಗಂಟೆ ನಿದ್ದೆ ಆಗಿರುತ್ತೆ, ಕರೆಕ್ಟಾ? ಅಥವಾ 11ಕ್ಕೆ ಮಲಗಿದ್ರೆ 6 ಗಂಟೆಗೆ ಎದ್ದೇಳಿ, ಇಲ್ಲ ನಾವು 10:30ಗೆ ಮಲಗಿದ್ರೆ 5:30ಗೆ ಎದ್ದೇಳಿ. ಟೈಮ್ ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು 7 ಅವರ್ಸ್ ಸ್ಲೀಪಿಗೆ ಸೆಟ್ ಮಾಡ್ಕೊಂಡ್ರೆ ಮನೆ ಕೆಲಸನೂ ಮಾಡ್ಬೋದು, ಆರೋಗ್ಯನೂ ಕಾಪಾಡ್ಕೋಬೋದು. ಹಾಗೆ ಎಲ್ರಿಗೂ ನಾನು ಹೇಳೋದಷ್ಟೇ, ಲೇಡೀಸ್ ಆಫ್ my age, ನನ್ನ ಏಜಲ್ಲಿರುವಂಥ 35+ 40 ಈ ನಿಯರಿಂಗ್ ಇರುವಂಥ ಹೆಣ್ಮಕ್ಳಿಗೆ ಒಂದು ವಿಷಯ ಹೇಳ್ತೀನಿ, ದಯವಿಟ್ಟು self care is very important. ನಿಮ್ಮನ್ನ ನೀವು ಪ್ರೀತಿ ಮಾಡಿ, ನಿಮಗೋಸ್ಕರ ನೀವು ಸಮಯ ಕೊಡಿ, ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ. ನಾನು ತೆಳ್ಳಗಿದ್ದೀನಿ, ನನಗೇನು ಬೇಡ ಅನ್ನೋ ಎಷ್ಟೋ ಮೂರ್ಖರಿದ್ದೀವಿ ನಾವು ಜನ. ನಾವು ತೆಳ್ಳಗಿದೀವಪ್ಪ, ನಮ್ಗೆ ಎಕ್ಸಸೈಸೇ ಬೇಡ. ಇಲ್ಲ ಇಲ್ಲ ಇಲ್ಲ, ತಪ್ಪು ಭಾವನೆ. ತೆಳ್ಳಗಿದ್ದೀರಾ, ಫ್ಲೆಕ್ಸಿಬಲ್ ಇಲ್ಲ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಸರಿ ಇರಲ್ಲ, ಸ್ಕಿನ್ ಸರಿ ಇರಲ್ಲ, ಕೂದಲು ಸರಿ ಇರಲ್ಲ, ನಿಮ್ಗೆ ಊಟ ಮಾಡಿದಾಗ ತುಂಬಾ ಹಿಂಸೆ ಅನಿಸ್ತಾ ಇರತ್ತೆ, ತುಂಬಾ ಹೆಚ್ಚು ಓಡಾಡಕ್ಕಾಗಲ್ಲ, ಸುಸ್ತಾಗ್ತಾ ಇರುತ್ತೆ. ಇದೆಲ್ಲ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಆರೋಗ್ಯನೂ ಸರಿ ಇಲ್ಲ. ಸೊ ನೀವು ಕೂಡ ಹೆಲ್ದಿ ಡಯಟ್ನ ಫಾಲೋ ಮಾಡಿ, ಜೊತೆಗೆ 30 ಮಿನಿಟ್ಸ್ ವಾಕ್ ಮಾಡಿ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನೆಲ್ಲ ತಿನ್ಬೇಕು ಅಂತ ಅಂದಾಜಿಗೆ ನನ್ನ ತಿಳುವಳಿಕೆ ಮಟ್ಟಕ್ಕೆ ನಾನು ನಿಮ್ಗೆ ಇವಾಗ ಒಂದು 7 ಡೇಸ್ನ PDF 7 ಡೇಸ್ನ ನಾನು ಡಿವೈಡ್ ಮಾಡಿಕೊಂಡು food ಚಾರ್ಟ್ ಮಾಡಿದ್ದೀನಿ. ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಫಾಲೋ ಮಾಡ್ಬೋದು. ಕನ್ನಡದಲ್ಲೇ ಕೊಟ್ಟಿದ್ದೀನಿ, ಇಂಗ್ಲೀಷಲ್ಲಿ ಮತ್ತೆ ಕೇಳ್ಬೇಡಿ, ಎರಡನ್ನೂ ಕಷ್ಟ. ಸಾಧ್ಯವಾದರೆ ಅದು ಕೊಡ್ತೀನಿ, ಈ ಕನ್ನಡದಲ್ಲಂತೂ ಕೊಟ್ಟಿದ್ದೀನಿ. ದಯವಿಟ್ಟು ನೋಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ಫಾಲೋ ಮಾಡಿ. Thank you so much. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.